ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಹಳೆ ಗಣೇಶಗುಡಿ ರಸ್ತೆಯಲ್ಲಿರುವ ಸ್ಥಾನಿಕ ನಂದೀಶ್ವರ ದೇವಾಲಯದಲ್ಲಿ ಕಾರ್ತಿಕ ಸೋಮವಾರದ ಪ್ರಯುಕ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಜೈ ಫೌಂಡೇಶನ್ ಅಧ್ಯಕ್ಷ ಜೈಕುಮಾರ್ ಶಿಕ್ಷಣ ಮತ್ತು ಆರೋಗ್ಯ ಹಾಗೂ ಧಾರ್ಮಿಕ ಕೆಲಸಗಳಿಗೆ ಒತ್ತು ಕೊಡುತ್ತಾ ಬಂದಿದ್ದಾರೆ. ಅವರು ಕಳೆದ ವರ್ಷ ಇಲ್ಲಿನ ಸ್ಥಾನಿಕ ನಂದೀಶ್ವರ ದೇವಾಲಯವನ್ನು ದುರಸ್ತಿಗೊಳಿಸಿ ಸುಣ್ಣ ಬಣ್ಣ ಹಾಕಿಸಿರುವುದರಿಂದ ಈಗ ಇಡೀ ದೇವಾಲಯ ಕಂಗೊಳಿಸುತ್ತಿದೆ. ಕಾರ್ತೀಕ ಮಾಸದ ಕಡೆ ಸೋಮವಾರ ದಿನ ಇಂದು ಜೈಕುಮಾರ್ ಉಪಸ್ಥಿತಿಯಲ್ಲಿ ಲಕ್ಷದೀಪೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜೈ ಫೌಂಡೇಶನ್ ಅಧ್ಯಕ್ಷರಾದ ಜೈಕುಮಾರ್, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಪುರಾಣ ಪ್ರಸಿದ್ಧವಾದಂತಹ ಈ ದೇವಸ್ಥಾನದ ಜೀರ್ಣೋದ್ಧಾರ ಸೇವೆ ಮಾಡಿಸುವ ಕಾರ್ಯ ನನಗೆ ಒದಗಿ ಬಂದಿದ್ದು ಆ ದೇವರ ಸಂಕಲ್ಪವೇ ಸರಿ. ದೇವಸ್ಥಾನದ ಜೀರ್ಣೋದ್ಧಾರ ಇಂದಿಗೆ ಒಂದು ವರ್ಷವಾಗಿದೆ. ಆರೋಗ್ಯ ಮತ್ತು ಶಿಕ್ಷಣ ಸಂಬಂಧಪಟ್ಟಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿ ಕ್ಷೇತ್ರದ ಜನರಿಗೆ ನನ್ನದೇ ಆದ ಕೊಡುಗೆ ನೀಡುತ್ತಿದ್ದು, ಪ್ರಮುಖವಾಗಿ ಮಾರಕ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಆದಷ್ಟು ಸಹಾಯ ಹಸ್ತ ನೀಡಿದ್ದು, ಇದರ ಜೊತೆಗೆ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಲಿಕಾ ಸಂಬಂಧಪಟ್ಟಾಗಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ನನ್ನ ಸೇವಾ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಧಿಕ ಮಾಡುವುದು ಎಂದು ಅವರು ಆ ದೇವರ ಆಶೀರ್ವಾದದಿಂದ ನನಗೆ ಇನ್ನಷ್ಟು ಬಲ ಬಂದಿದೆ. ಸ್ಥಾನಕ ಶ್ರೀ ನಂದೀಶ್ವರ ಸ್ವಾಮಿ ಕಾಲ ಕಾಲಕ್ಕೆ ಮಳೆ ಬೆಳೆ ಜಾನುವಾರುಗಳಿಗೆ ಸುಭಿಕ್ಷ ತರಲಿ ಎಂದು ಭಗವಂತನಲ್ಲಿ ಬೇಡುತ್ತೇನೆ. ಸದ್ಭಕ್ತರು ಎಂದಿನಂತೆ ಪೂಜಾ ಕೈಂಕರ್ಯಗಳಲ್ಲಿ ಹೆಚ್ಚು ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠತೆ ಮರೆಯಬೇಕು ಎಂದರು. ದೇವಸ್ಥಾನಗಳು ಶ್ರದ್ಧೆ ಭಕ್ತಿಗಳ ಪ್ರತೀಕವಾಗಿದ್ದು, ಎಲ್ಲ ಕಡೆಯೂ ದೇವರಿದ್ದಾನೆ. ದೇವಾಲಯಗಳನ್ನು ರಕ್ಷಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಧಾರ್ಮಿಕ ಶ್ರದ್ಧಾ ಕೇಂದ್ರಗಳತ್ತ ಪ್ರತಿಯೊಬ್ಬರೂ ಚಿತ್ತ ಇದ್ದಾಗ ಮಾತ್ರ ನೆಮ್ಮದಿಯ ಜೀವನ ನಮ್ಮದಾಗಲಿದೆ ಎಂದು ಅವರು ದೇವರ ಇರುವಿಕೆಗೆ ಶ್ರದ್ಧೆ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ಧರ್ಮದಲ್ಲಿ ದೇವರಿಗೆ ವಿಶೇಷವಾದ ಸ್ಥಾನಮಾನವಿದೆ. ನಮ್ಮ ಪಾಲಿನ ಕೆಲಸವನ್ನ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ನಿರ್ವಹಿಸಿದರೆ ದೇವರೇ ಫಲ ನೀಡುತ್ತಾನೆ ಎಂದರು. ಈ ಸಂದರ್ಭದಲ್ಲಿ ದೇವಾಲಯದ ಅರ್ಚಕರಾದ ನಾರಾಯಣಸ್ವಾಮಿ, ಜೈ ಫೌಂಡೇಶನ್ ಟ್ರಸ್ಟಿಗಳು ಹಾಗೂ ದೇವಾಲಯದ ಸದ್ಭಕ್ತರು, ಪ್ರಧಾನ ಅರ್ಚಕರು ಸೇರಿದಂತೆ ಇತರರ ಭಕ್ತರು ಹಾಜರಿದ್ದರು.
ಇಂದ್ರಿಯೇ ಪ್ರತಿಷ್ಠತಿ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಂ ಧನಂ ಧಾನ್ಯಂ ಶತಸಂವತ್ಸರಂ ದೀರ್ಘಮಾಯುಃ.
ಅವರು ಆಜ್ಞೆಯ ಮೇರೆಗೆ ಒಂದು ಜೀರ್ಣೋದ್ಧಾರ ಕಾರ್ಯ ಬಹಳ ಒಂದು ಹಬ್ಬದ ರೀತಿಯಲ್ಲಿ ಕಳೆದ ವರ್ಷ ನಾವು ಆಚರಣೆ ಮಾಡ್ತಿದ್ವಿ. ಆ ಕಳೆದ ವರ್ಷದಲ್ಲಿ ನಾವು ತಿಳಿಸಿದಂಗೆ ಪ್ರತಿ ವರ್ಷ ಕೂಡ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರ ಈ ರೀತಿ ದೀಪದ ಶೋ ಮೂಲಕ ಸ್ವಾಮಿಗೆ ಒಂದು ಹಬ್ಬದ ವಾತಾವರಣ ನಿರ್ಮಿಸಿ ಪ್ರತಿಯೊಬ್ಬರು ನೋಡಿ, ಎಲ್ಲರೂ ಭಕ್ತಾದಿಗಳು ಪ್ರತಿಯೊಬ್ಬರು ಸಂತೋಷದಿಂದ ಪಾಲ್ಗೊಳ್ತಾ ಇದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಗ್ತದೆ ಈ ಒಂದು ವಿಚಾರ. ಪ್ರತಿ ವರ್ಷ ನಿರಂತರವಾಗಿ ಒಂದು ಶಿವನ ಆಜ್ಞೆ, ಶಿವನ ಸ್ಥಾನಕ ನಂದೀಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಎಲ್ಲರಿಗೂ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಸಮಸ್ತ ಜನರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಆಶಿಸ್ತೀವಿ. ದೇವರಲ್ಲಿ ಅದು ಕೂಡ ಬೇಡ್ಕೊಡ್ತೀವಿ. ಈ ಒಂದು ದಿನದಲ್ಲಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಪುರಾತನ ದೇವಸ್ಥಾನ ಏನ್ ನಾವು ಜೀರ್ಣೋದ್ಧಾರ ಮಾಡಿದಾಗ ಭಕ್ತಾದಿಗಳಲ್ಲಿ ಬರುವ ಸಂಖ್ಯೆ ಕೂಡ ಹೆಚ್ಚಾಗಿದೆ. ನಾವು ಗಮನಿಸಿರ್ಬೋದು. ಇವತ್ತು ಎಲ್ಲ ಇವೆಲ್ಲ ಏನಂತ ನೋಡ್ತಾ ಇದ್ರೆ ಅದು ಸ್ವಾಮಿಯವರ ಆಶೀರ್ವಾದ. ಇದು ಇದೇ ರೀತಿ ಮುಂದುವರಿಲಿ. ನಮಗಂತೂ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಸ್ವಾಮಿಯವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ತಾರಕ ನಂದೀಶ್ವರ ಸ್ವಾಮಿ ಜೀರ್ಣೋದ್ಧಾರ ಕಾರ್ಯ ನಡೆಸಿದಾಗಿಂದಲೂ ಕೂಡ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಸೇವೆಯನ್ನ ನಿರಂತರವಾಗಿ ಪ್ರತಿ ವರ್ಷ ಕಡೆ ಕಾರ್ತಿಕ ಸೋಮವಾರ ಈ ಒಂದು ದೀಪೋತ್ಸವ ಆಗಿರ್ಬೋದು, ಭಕ್ತಾದಿಗಳ ಪ್ರಸಾದ ವಿನಿಯೋಗ ಆಗಿರ್ಬೋದು ಮಾಡೋದ್ರ ಜೊತೆಗೆ ಶಿವರಾತ್ರಿ ಕೂಡ, ಈ ಕಳೆದ ಶಿವರಾತ್ರಿಯಲ್ಲಿ ತಾವು ಗಮನಿಸಿದಂಗೆ ಬಹಳ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಪ್ರತಿ ಕಡೆ ಕಾರ್ತಿಕ ಸೋಮವಾರ ಪ್ರತಿ ವರ್ಷ ಹಾಗೂ ಶಿವರಾತ್ರಿಯಲ್ಲಿ ಕೂಡ ನಾವು ಒಂದೇ ಒಳ್ಳೆಯ ರೀತಿಯ ಕಾರ್ಯಕ್ರಮಗಳನ್ನು ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗುವ ರೀತಿಯಲ್ಲಿ ನಾವು
ಶ್ರೀ ನಂದೀಶ್ವರ ದೇವಸ್ಥಾನ ಬಹಳ.
ಹೇಳ್ಬೇಕಾದ್ರೆ ತಾವು ಗಮನಿಸಿದ ರೀತಿಯಲ್ಲಿ ನಮ್ಮ ಭೋಗ ನಂದೀಶ್ವರ ಸ್ವಾಮಿ ಹಾಗೂ ಈ ಒಂದು ಸ್ಥಾನಕ ನಂದೀಶ್ವರ ಸ್ವಾಮಿ 1200 ವರ್ಷ ಹಳೆ ಪುರಾತನವಾದ ದೇವಸ್ಥಾನ. ಅವತ್ತು ಆ ಒಂದು ಮಹಾನುಭಾವರು ಏನ್ ನಿರ್ಮಿಸಿಕೊಟ್ಟಿದ್ದಾರೆ, ಇವತ್ತು ಈ ಎರಡು ಪುರಾತನ ದೇವಸ್ಥಾನಗಳ ಮಹಿಮೆ ತಮಗೇನು ಹೇಳ್ಬೇಕಾಗಿಲ್ಲ, ಜನಗಳಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಇದರಲ್ಲಿ ಏನಂದ್ರೆ ನನಗೆ ಈಗಾಗಲೇ ತಿಳಿಸಿದಾಗೆ ಬಹಳ ಒಂದು ಒಳ್ಳೆಯ ಆಶೀರ್ವಾದನ ಸ್ವಾಮಿ ನೀಡಿದ್ದಾರೆ. ಅದೆಲ್ಲಾ ರೀತಿಯಲ್ಲೂ ನಮ್ಗೆ ಒಳ್ಳೇದಾಗಿದೆ. ಸ್ವಾಮಿ ಒಂದು ಜೀರ್ಣೋದ್ಧಾರ ಕಾರ್ಯ ಮಾಡಿದಾಗಿಂದಲೂ ಕೂಡ ನಮಗೂ ಒಳ್ಳೇದಾಗಿದೆ. ಇಲ್ಲಿ ಬರೆಯಂತ ಪ್ರತಿಯೊಂದು ಭಕ್ತಾದಿಗಳು ಕೂಡ ತಾವು ಕೇಳಿರ್ಬೋದು, ಪ್ರತಿಯೊಬ್ಬರು ಒಂದು ಒಳ್ಳೆಯ ರೀತಿಯ ಸ್ವಾಮಿ ಆಶೀರ್ವಾದ ನೀಡಿದ್ದಾರೆ. ಏನಂದ್ರೆ ಸ್ವಾಮಿ ಕಾರ್ಯ ಮಾಡುವಂಥದ್ದು ನಮ್ಮ ಎಲ್ಲ ಸನಾತನ ಧರ್ಮದಲ್ಲಿ ಎಲ್ಲರ ಆದ್ಯ ಕರ್ತವ್ಯ. ಅದು ಕಡೆ ಕಾರ್ತಿಕ ಸೋಮವಾರ ವಿಶೇಷವಾಗಿ ಈ ರೀತಿ ದೀಪ ಬೆಳಗೋದ್ರಿಂದ ಒಂದು ಒಳ್ಳೆಯ ಹಬ್ಬದ ವಾತಾವರಣ ಇಲ್ಲಿ ದೇವಾಲಯದಲ್ಲಿ ನಿರ್ಮಾಣ ಇದು ನಿರಂತರವಾಗಿ ಮುಂದುವರಿಯುತ್ತೆ.
ಮುಂದಿನ ದಿನಗಳಲ್ಲಿ ಜೈ ಫೌಂಡೇಶನ್ ವತಿಯಿಂದ ಆರ್ಥಿಕವಾದ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಯಾವ ರೀತಿ ಒಂದು ಬದಲಾವಣೆಗೆ ಒಂದು ಹೆಜ್ಜೆ ಇಡ್ತೀರಿ ಮುಂದಿನ ದಿನಗಳಲ್ಲಿ?
ನಾವು ಈಗಾಗಲೇ ತಿಳಿಸಿದಂಗೆ ಕಳೆದ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಆಧ್ಯಾತ್ಮಿಕ ವಿಚಾರಗಳಾಗಿರ್ಬೋದು, ಆರೋಗ್ಯದ ವಿಚಾರಗಳಲ್ಲಾಗಿರ್ಬೋದು, ಶಿಕ್ಷಣಕ್ಕೆ ವಿಚಾರಗಳಾಗಿರ್ಬೋದು, ನಮ್ಮದೇ ಆದ ಒಂದು ಅಳಿಲು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈಗ ಸ್ವಾಮಿಯ ಆಶೀರ್ವಾದದಿಂದ ಇನ್ನಷ್ಟು ಬಲ ಬಂದಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಈಗ ಆರೋಗ್ಯದ ವಿಚಾರದಲ್ಲಿ ಹಲವಾರು ರೀತಿಯಲ್ಲಿ ನಾವು ಮಾಡ್ಕೊಂಡು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಶೈಕ್ಷಣಿಕ ವಿಚಾರದಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಗುಂಜಳ್ಳಿ ಶಾಲೆ ಆದಂತ ಮುದ್ದೇನಹಳ್ಳಿ ಶಾಲೆ, ಪ್ರಾಥಮಿಕ ಶಾಲೆಗಳನ್ನು ಕೂಡ ನಾವು ನವೀಕರಣ ಮಾಡಿ ಆ ಮಕ್ಕಳು ಒಂದು ಒಳ್ಳೆಯ ವಾತಾವರಣದಲ್ಲಿ ಓದೋ ರೀತಿಯಲ್ಲಿ ನಾವು ಅನುಕೂಲ ಮಾಡ್ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನ ನಮ್ಮ ಕೈಲಾದಷ್ಟು ಸ್ವಾಮಿಯವರ ಆಶೀರ್ವಾದ, ನಮ್ಮ ಕೈಲಾದಷ್ಟು ನಾವು ಪ್ರಾಥಮಿಕ ಶಾಲೆಗಳು ಶಿಕ್ಷಣ ವಿಚಾರದಲ್ಲಿ ಹಾಗೂ ಆರೋಗ್ಯದ ವಿಚಾರಗಳಲ್ಲಿ ಕೂಡ ಪ್ರತಿ ಹಳ್ಳಿಯಲ್ಲೂ ನಾವು ಜನಗಳಿಗೆ ತಲುಪಿ ಬಡ ಜನಗಳಿಗೆ ಇವತ್ತು ಸಹ ಬಹಳಷ್ಟು ಜನ ಹಲವಾರು ರೀತಿಯಲ್ಲಿ ಈಗ ಕ್ಯಾನ್ಸರ್ ಆಗಿರ್ಬೋದು, ಮಾರಕ ರೋಗಗಳು ಆಗ್ತಾ ಇದೆ. ಒಂದು ಸೂಕ್ತ ಚಿಕಿತ್ಸೆ ದೊರಕೊಳ್ಳುವಂತ ಅವಕಾಶ ಸಿಗ್ತಾ ಇಲ್ಲ. ಅಂತ ಒಂದು ನೆರವು ನಾವು ರೀತಿಯಲ್ಲಿ ಹೋಗ್ಬೋದು.